ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ರಾಜ್ಯಾದ್ಯಂತ ಜುಲೈ ತಿಂಗಳಿಂದ ಆಗಸ್ಟ್ ತಿಂಗಳ ತನಕ ಸತತವಾಗಿ ಸುರಿದ ಮುಂಗಾರು ಮಳೆಗೆ ಅತಿವೃಷ್ಟಿಯಿಂದ ಬೆಳೆ ಕಳೆದುಕೊಂಡ ರೈತ ಹಾಳಾಗಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಹಿಂಗಾರು ಮಳೆಗೆ ಜಿಲ್ಲೆಯ ರೈತರು ಹವಾಮಾನದ ಆಧಾರಿತ ಮೇಲೆ ಬೆಳೆಯುವ ಬೆಳಿ ಜೋಳ ಕಡಲೆ ಬಿತ್ತನೆ ಕಾರ್ಯ ಜೋರಾಗಿ ಸಾರಿದೆ ಕೊಪ್ಪಳ ಜಿಲ್ಲಾದ್ಯಂತ ರೈತರು ಹಿಂಗಾರು ಮಳೆಗಾದರೂ ಚೆನ್ನಾಗಿ ಬೆಳೆ ಬೆಳಿಬೇಕು ಅಂತ ಉಲ್ಲಾಸದಿಂದ ಹಿಂಗಾರು ಬಿತ್ತನೆಗೂ ಕೂಡ ದೊಡ್ಡ ರೈತರಿಂದ ಸಾಲ ಪಡೆದುಕೊಂಡ ಎಷ್ಟು ರೈತರು ಬೆಳಿ ಜೋಳ ಕಡಲೆ ಗೋಧಿ ಕುಸುಬಿ ಬಿತ್ತನೆ ಕಾರ್ಯ ಜೋರಾಗಿ ಆರಂಭಿಸಿದ್ದಾರೆ ಈ ವೇಳೆ ಕಳೆದ ಲೋಕಸಭಾ ಚುನಾವಣೆ ಮುನ್ನವೇ ಕೇಂದ್ರ ಸರ್ಕಾರ ರೈತರಿಗೆ ಬರ ಪರಿಹಾರ ಹಾಕಲು ಮೂರುವರೆ ಸಾವಿರ ಕೋಟಿ ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದರೂ ಕೂಡ ರಾಜ್ಯ ಸರ್ಕಾರ ರೈತರಿಗೆ ಹಾಕುವ ಬರ ಪರಿಹಾರದ ಹಣವನ್ನು ರೈತರ ಖಾತೆಗೆ ನಯ ಪೈಸೆ ಹಾಕದೆ ಇರುವ ರಾಜ್ಯ ಸರ್ಕಾರದ ಸಿಎಂ ರೈತರನ್ನ ನಿರ್ಲಕ್ಷ್ಯಕ್ಕೆ ತೂರಿದ್ದಾರೆ ಇನ್ನಾದರೂ ರಾಜ್ಯದಾದ್ಯಂತ ರೈತರಿಗೆ ಬೆಳೆ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕಾಗಿದೆ ಮುಂಗಾರು ಮಳೆಗೆ ಅತಿವೃಷ್ಟಿಯಿಂದಾಗಿ ಬೆಳೆ ಹಾಳಾಗಿರುವ ರೈತರಿಗೆ ಒಂದು ಹೆಕ್ಟೇರಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಬೆಳೆ ಪರಿಹಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪರುದ್ರಪ್ಪ ಕೋಡೂರ ಇವರು ಆಗ್ರಹಿಸಿದ್ದಾರೆ ಕೊಪ್ಪಳ ಜಿಲ್ಲೆಯ ರೈತರು ಮುಂಗಾರು ಹೆಸರು ಬಿತನಿಗೆ ಮಾಡಿದ ಸಾಲಕ್ಕೆ ಬೇಸತ್ತಿರುವ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಳುವ ಸಲುವಾಗಿ ಹಿಂಗಾರು ಬೆಳೆಗಳಲ್ಲಾದರೂ ಚೆನ್ನಾಗಿ ಬೆಳೆಯನ್ನ ತೆಗಿಬೇಕು ಎನ್ನುವ ನಿರೀಕ್ಷೆಯಿದ್ದ ಜಿಲ್ಲೆಯ ರೈತರು ಹಿಂಗಾರು ಬಿತ್ತನೆಗೂ ಕೂಡ ದೊಡ್ಡ ರೈತರಿಂದ ಸಾಲ ಪಡೆದು ಹಿಂಗಾರು ಬಿತ್ತನೆ ಮಾಡುವಲ್ಲಿ ಹರಸಾಹಸ ಪಡ್ತಾ ಇದ್ದಾರೆ ಇನ್ನು ಮುಂದಾದರೂ ಕಾಲಮಿಂಚಿನ ಇನ್ನೊಂದು ವಾರದ ಒಳಗೆ ಅತಿವೃಷ್ಟಿಯಿಂದ ಮುಂಗಾರು ಹಾಳಾದ ರೈತರಿಗೆ ಇತರೆ ಬೆಳೆಗಳಿಗೆ ಸೂಕ್ತ ಬೆಳೆ ಪರಿಹಾರ ಕೊಡಬೇಕು ಹಿಂಗಾರು ಬಿತ್ತನೆ ಮಾಡಿದ ಕಡ್ಡೆ ಸೇರಿ ಇತರೆ ಬೆಳೆಗಳಿಗೆ ಇನ್ನು ಮುಂದೆ ಕೀಟನಾಶಕ ಔಷಧಿಯನ್ನ ಸಿಂಪಡಿಸಲು ಬೆಲೆಗೆ ಸರಿಯಾದ ಸಮಯಕ್ಕೆ ಒದಗಿಸಬೇಕು ರೈತರಿಗೆ ಬೇಕಾಗುವ ಕೃಷಿ ಪರಿಕರ ವಸ್ತುಗಳನ್ನು ಸರಿಯಾದ ಸಮಯಕ್ಕೆ ರೈತರಿಗೆ ಸರ್ಕಾರ ಸಂದಾಯ ಮಾಡಿದೆ ಂತರಿಹಂಚರಾಳ ಗ್ರಾಮದ ರೈತ ನಿಂಗಪ್ಪ ಇವರು ಆಗ್ರಹ ಮಾಡಿದ್ದಾರೆ ಹೌದು ರೈತರು ಹಿಂಗಾರು ಬಿಡಿ ಜೋಳ ಕಡ್ಡೆ ಗೋಧಿ ಕುಸುಗೆ ಬಿತ್ತನೆ ಕಾರ್ಯ ಕಂಪ್ಲೀಟ್ ಆದ ನಂತರ ಭೂಮಿಗೆ ಒಂದು ಮಳೆ ಆಗಬೇಕು ಭೂಮಿ ಒಂದು ಸಲ ತೇವಾಂಶವಾದರೆ ಮುಂದೆ ನೋವು ಮಳೆ ಅವಶ್ಯಕತೆ ಇಲ್ಲ ಹಿಂಗಾರು ಬೆಳೆಗಳು ಚಳಿಗಾಲದ ಒಳ್ಳೆಯ ಹವಾಮಾನದ ಆಧಾರದ ಮೇಲೆ ಹಿಂಗಾರು ಬೆಳೆಗಳು ಚೆನ್ನಾಗಿ ಬರುತ್ತೆ ಒಂದು ವೇಳೆ ಚಳಿಗಾಲದ ಬೆಳೆಯಲ್ಲಿ ಪಡುಗಾಳಿ ಮೂಡಗಾಳಿ ಹೆಚ್ಚಿನ ಚಳಿಗಾಳಿ ಮೂರು ಹವಾಮಾನದ ಗಾಳಿ ಶುದ್ಧವಾಗಿ ಬೀಸದಿದ್ದರೆ ಹಿಂಗಾರು ಬೆಳೆಗಳು ರೈತರ ಕೈಗೆ ಬಂದ ಬಾಯಿಗೆ ಬರುವುದಿಲ್ಲ ಸಮಯಕ್ಕೆ ಸರಿಯಾಗಿ ಎಲ್ಲಾ ಗಾಳಿಯೂ ಶುದ್ಧವಾಗಿ ಬೀಸಬೇಕು ಅಂದಾಗ ಮಾತ್ರ ಹಿಂಗಾರು ಬೆಳೆಗಳು ನಮ್ಮ ಕೈಗೆ ಸೇರುತ್ತೆ ಎಂದು ಗ್ರಾಮಸ್ಥರು ಅದರ್ಚನಗಳು ಅವರು ತಿಳಿಸಿದ್ದಾರೆ ರಾಜ್ಯಾದ್ಯಂತ ಮುಂಗಾರು ಅಂತ ಹಾಳಾಗಿ ಬೆಳೆಯುವಷ್ಟು ಬೆಳೆಗಳು ಹಾಳಾದವು ಅದು ಅವಾಗ ಸರ್ಕಾರ ಅದಕ್ಕೆ ಯಾವ್ದಕ್ಕೂ ಇನ್ನೂ ಪರಿಹಾರ ಕೊಟ್ಟಿಲ್ಲ ಪರಿಹಾರ ಕೊಡ್ತು ಕೊಡ್ತು ಅಂತ ಕಾಲ ಮಾಡ್ತಾರ ಹೊರತಾಗಿ ಇನ್ನೂ ಅವ್ರ ಪರಿಹಾರ ಕೊಡಕ ಸರ್ಕಾರ ಮುಂದೆ ಬಂದಿಲ್ಲ ಈಗ ಹಿಂಗಾರಿ ಕಡ್ಲಿ ಗೋಧಿ ಕುಸುಬಿ ಜೋಳ ಎತ್ತನೇ ತರಕಾರಿ ಇಷ್ಟನ್ನು ಪಿತ್ತ ಬಿತ್ತನೆ ಕಾರಣ ಚಲುವ ಈಗ ಒಂದು ಬಡ ರೈತರು ಏನಾಗತ್ತಂದ್ರ ದೊಡ್ಡ ರೈತರಿಂದ ಸಾಲ ತಗದು ಬೀಜ ಇದನ್ನ ಇದಲು ಈ ಕಡಿಗೆ ಹೊತ್ತು ನಾವು ಅದ್ರಾಗಂತೂ ಹಾಳಾಗಿ ಇದ್ರಾಗಾರ ಏನೋ ಒಂದ್ ಹಿಂಗಾರಿ ಬೆಳೆಗಾರ ಬೆಳಿ ತಗೋಣ ಅಂತ ಸಾಲ ಮಾಡಿ ಒಂದು ಸಾಲ ಸಾಲ ಮಾಡಿ ಬಿತ್ತನೆ ಕಾಯ್ದೆ ಕೊಪ್ಪ ಅಂತ ನಡದಿ ಆಮೇಲೆ ಇನ್ನೇನು ಕೊಪ್ಪ ಜಿಲ್ಲೆಯ ಒಂದು ಸಚಿವರ ಆತು ಸ್ಥಳೀಯ ನಮ್ಮ ಶಾಸಕ ರಾಯರೆಡ್ಡಿ ಅವರ ಇನ್ನೂ ಪರಿಹಾರ ಕೊಡಂತ ವ್ಯವಸ್ಥೆ ಆಗ್ಬೇಕು ಈಗ ನೋಡ್ರಿ ಹಿಂದೆ ಒಂದು ಬರ ಪರಿಹಾರ ಏನ್ ಮಾಡಿದ್ರು ಇದನ್ನ ಕೇಂದ್ರ ಸರ್ಕಾರ ಚುನಾವಣೆ ಮುನ್ನ ಬರ ಪರಿಹಾರ ಹಾಕ್ರಂತ ಹಾಕಿದ್ರ ಅದನ್ನ ಸೆಟ್ ಕೊಟ್ಟಿಲ್ಲ ಅವ್ರು ಇದನ್ನ ಕೊಡ್ಬೇಕಾಗಿ ಪರಿಹಾರ ರಾಜ್ಯ ಮುಂಗಾರಿ ಅಂತ ಹಾಳತ್ರಿ ಹಿಂಗಾರಿಯಾರ ಬೆಳ್ಕೋಬೇಕಂತ ಸಾಲ ಮಾಡಿ ಗೋಧಿ ಕಡ್ಲಿ ಜೋಳ ಖುಷಿಬಿ ಬಿತ್ತಕ ಈಗ ಒಂದ್ ನಾಗ राज्य सूदिगे